ಇಂದಿರಾ ಗಾಂಧಿಗೆ ಒದಗಿದ ಸ್ಥಿತಿಯೇ ರಾಹುಲ್ ಗಾಂಧಿಗೂ ಬರಲಿದೆ ಅಂದ್ರೆ ಏನರ್ಥ? ಬಿಜೆಪಿ ಮುಖಂಡನ ಈ ಹೇಳಿಕೆ ಈಗ ದೊಡ್ಡ ವಿವಾದವಾಗಿದೆ. ಯಾಕೆ? ರಾಹುಲ್ ಅಮೆರಿಕದಲ್ಲಿ ನೀಡ್ತಿರುವ ಹೇಳಿಕೆಗಳನ್ನ ತಪ್ಪಾಗಿ ವ್ಯಾಖ್ಯಾನಿಸ್ತಾ ಅವರನ್ನ ಗುರಿ ಮಾಡುವ ರಾಜಕೀಯವೊಂದು ಸಕ್ರಿಯವಾಗ್ತಾ ಇದೆಯಾ? ರಾಹುಲ್ ಗಾಂಧಿ ಅವರು ತೆರೆದಿಡ್ತಿರುವ ಸತ್ಯಗಳ ಕಾರಣದಿಂದ ಹತಾಶರಾಗಿರುವ, ಆದರೆ ಅವರನ್ನ ನೇರವಾಗಿ ಎದುರಿಸಲಾರದ ಬಿಜೆಪಿ ಇಂಥದ್ದೊಂದು ಪರೋಕ್ಷ ಅಸ್ತ್ರವನ್ನ ಅವರ ವಿರುದ್ಧ ಬಳಸತೊಡಗಿದ್ಯಾ? ರಾಹುಲ್ ಗಾಂಧಿ ಮೀಸಲಾತಿ ರದ್ದು ಮಾಡುವ ಹೇಳಿಕೆ ನೀಡಿದ್ದಾರೆ ಅಂತ ಅಪಪ್ರಚಾರ ಮಾಡಿದ ಬೆನ್ನಲ್ಲೇ ಅವರ ವಿರುದ್ಧ ಈಗ ಸಿಖ್ ಸಮುದಾಯವನ್ನ ಎತ್ತಿ ಕಟ್ಟುವ ಯತ್ನ ನಡೆದಿದ್ಯಾ? ಅಮೆರಿಕದಲ್ಲಿ ಆರ್ಎಸ್ಎಸ್ ಬಗ್ಗೆ ಟೀಕಿಸ್ತಾ ಸಿಖ್ ಸಮುದಾಯದ ಉದಾಹರಣೆ ನೀಡಿದ್ದಕ್ಕಾಗಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಒಂದ್ ಕಡೆ ಸಿಖ್ ಸಮುದಾಯದ ಕೆಲವು ಮುಖಂಡರು ಪ್ರತಿಭಟನೆ ನಡೆಸಿದ್ರೆ, ಮತ್ತೊಂದು ಕಡೆ ಬಿಜೆಪಿ ತೀವ್ರ ವಾಗ್ದಾಳಿ ನಡೆಸಿದೆ. ಆದರೆ ಕಳವಳಕಾರಿ ಸಂಗತಿ ಅಂತಂದ್ರೆ, ಬಿಜೆಪಿ ವಿರೋಧದ ನಡುವೆ ಬಿಜೆಪಿ ನಾಯಕನೊಬ್ಬ ರಾಹುಲ್ ಅವರನ್ನ ಕೊಲ್ಲುವ ಬೆದರಿಕೆ ಒಡ್ಡಿರೋದು. ರಾಹುಲ್ ಗಾಂಧಿ ಕುರಿತು ಬಿಜೆಪಿ ನಾಯಕ ತರ್ವಿಂದರ್ ಸಿಂಗ್ ಮರ್ವಾ ಮಾತಾಡಿದ ಕ್ಲಿಪ್ ಒಂದನ್ನ ಕಾಂಗ್ರೆಸ್ ಹಂಚಿಕೊಂಡಿದೆ. ಅದರಲ್ಲಿ ಅವರು ಇಂದಿರಾ ಗಾಂಧಿಗೆ ಒದಗಿದ್ದ ಸ್ಥಿತಿಯೇ ರಾಹುಲ್ ಅವರಿಗೂ ಬರಲಿದೆ ಅಂತ ಹೇಳಿರೋದು ಆತಂಕ ಹುಟ್ಟಿಸಿದೆ.
Rahul Gandhi, ਬਾਜ ਆ ਜਾ ਆਪਣੀਆਂ ਗੱਲਾਂ ਤੋਂ। ਆਪਣਾ ਇਤਿਹਾਸ ਦੇਖ ਲੈ, ਆਪਣੀ ਦਾਦੀ ਦਾ ਇਤਿਹਾਸ ਦੇਖ ਲੈ, ਆਪਣੇ ਪਿਓ ਦਾ ਇਤਿਹਾਸ ਦੇਖ ਲੈ।
ಇಂಥದ್ದೊಂದು ಬೆದರಿಕೆ ವಿಚಾರದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಮೌನವಾಗಿರೋಕೆ ಸಾಧ್ಯವಿಲ್ಲ ಅಂತ ಕಾಂಗ್ರೆಸ್ ಹೇಳಿದೆ. ಇದು ಬಿಜೆಪಿಯ ಕಳೆದ 10 ವರ್ಷಗಳ ರಾಜಕೀಯದ ಪರಿಣಾಮ ಅಂತ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಟೀಕಿಸಿದ್ದಾರೆ. ರಾಹುಲ್ ಗಾಂಧಿ ಸಿಖ್ ಸಮುದಾಯದ ಹೆಸರು ತೆಗೆದುಕೊಂಡು ಹೇಳಿದ್ದೇನು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಅಮೆರಿಕದ ವರ್ಜೀನಿಯಾದಲ್ಲಿ ಭಾರತೀಯರನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್ ಗಾಂಧಿ, ಆರ್ಎಸ್ಎಸ್ ಕೆಲವು ಧರ್ಮ, ಭಾಷೆ ಮತ್ತು ಸಮುದಾಯಗಳನ್ನ ಕೀಳು ಅಂತ ಪರಿಗಣಿಸುತ್ತೆ ಅಂತ ಆರೋಪಿಸಿದ್ರು. ಭಾರತದಲ್ಲಿ ಕಾಂಗ್ರೆಸ್ನ ಹೋರಾಟ ಇದರ ಬಗ್ಗೆನೇ ಹೊರತು ರಾಜಕೀಯದ ಬಗ್ಗೆ ಅಲ್ಲ ಅಂದಿದ್ರು. ಹೋರಾಟ ಯಾವುದರ ಬಗ್ಗೆ ಅಂದ್ರೆ, ಸಿಖ್ಖರು ಭಾರತದಲ್ಲಿ ತಮ್ಮ ಪೇಟವನ್ನ ಧರಿಸೋಕೆ ಅವರು ಅವಕಾಶ ನೀಡ್ತಾರಾ ಅನ್ನೋದರ ಬಗ್ಗೆ ಆಗಿದೆ. ಸಿಖ್ಖರಾಗಿ ಭಾರತದಲ್ಲಿ ಕಾಡಾವನ್ನ ಧರಿಸೋಕೆ ಸಮ್ಮತಿಸಲಾಗತ್ತಾ ಅಥವಾ ಸಿಖ್ ಒಬ್ಬ ಗುರುದ್ವಾರಕ್ಕೆ ಹೋಗೋಕೆ ಸಾಧ್ಯವಾಗತ್ತಾ ಅನ್ನೋದರ ಕುರಿತಾಗಿದೆ. ಇದು ಅವರ ಸ್ಥಿತಿ ಮಾತ್ರವಲ್ಲ, ಎಲ್ಲಾ ಧರ್ಮದವರದ್ದೂ ಆಗಿದೆ ಅಂತ ರಾಹುಲ್ ಹೇಳಿದ್ರು. ಸಿಖ್ ಸಮುದಾಯದ ಉದಾಹರಣೆ ತೆಗೆದುಕೊಂಡಿದ್ದಕ್ಕೆ ಆ ಸಮುದಾಯದ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದ್ದು, ದೆಹಲಿಯಲ್ಲಿ ರಾಹುಲ್ ಗಾಂಧಿ ನಿವಾಸದ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಸಿಖ್ ಸಮುದಾಯದ ಬಿಜೆಪಿ ಸದಸ್ಯರು, ಮಹಿಳೆಯರೆಲ್ಲ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಸಿಖ್ಖರನ್ನ ವಿದೇಶಿ ನೆಲದಲ್ಲಿ ರಾಹುಲ್ ಅವಮಾನಿಸಿದ್ದಾರೆ ಅಂತ ಆರೋಪಿಸಲಾಗಿದ್ದು, ಅವರು ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಲಾಗಿದೆ. ಮತ್ತೊಂದು ಕಡೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ರಾಹುಲ್ ಹೇಳಿಕೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದರ ನಡುವೆನೇ ರಾಹುಲ್ ಗಾಂಧಿ ಅವರಿಗೆ ಅವರ ಅಜ್ಜಿಗೆ ಒದಗಿದ್ದ ಸ್ಥಿತಿಯೇ ಬರಬಹುದು ಅಂತ ಬಿಜೆಪಿ ನಾಯಕ ಧಮಕಿ ಹಾಕಿರೋದು ಕಳವಳ ಮೂಡಿಸಿದೆ. ಇದರ ಬಗ್ಗೆ ನರೇಂದ್ರ ಮೋದಿ, ಅಮಿತ್ ಶಾ ಥರದ ನಾಯಕರ ಮೌನವನ್ನು ಕೂಡ ಇಲ್ಲಿ ಗಮನಿಸಬೇಕಿದೆ. ತಮ್ಮದೇ ನಾಯಕನೊಬ್ಬ ವಿಪಕ್ಷ ನಾಯಕನಿಗೆ ಪ್ರಾಣ ಬೆದರಿಕೆ ಒಡ್ತಿರೋ ಬಗ್ಗೆ ಅವ್ರು ಯಾಕೆ ಆಕ್ಷೇಪ ವ್ಯಕ್ತಪಡಿಸ್ತಿಲ್ಲ, ಯಾಕೆ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಒಂದು ಹೇಳಿಕೆಯನ್ನ ನೆಪ ಮಾಡಿಕೊಂಡು ಒಂದಿಡೀ ಕುಟುಂಬದ ವಿರುದ್ಧ ಗುರಿ ಮಾಡೋದು ಆತಂಕಕಾರಿ ಬೆಳವಣಿಗೆ. ಅವರು ಒಂದು ಉದಾಹರಣೆಯಾಗಿ ಹೇಳಿದ್ದನ್ನ ಸಮುದಾಯಕ್ಕೆ ಅವಮಾನ ಅಂತ ತಪ್ಪಾಗಿ ವ್ಯಾಖ್ಯಾನಿಸೋದು ಕೂಡ ಬಿಜೆಪಿ ರಾಜಕೀಯವೇ ಆಗಿದೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಹೇಳಿಕೆ ತಪ್ಪಾಗಿದ್ರೆ ಅವರನ್ನ ಪ್ರಶ್ನೆ ಮಾಡಬಹುದು, ಕ್ರಮ ತೆಗೆದುಕೊಳ್ಬೋದೇ ಹೊರತು ಪ್ರಾಣ ಬೆದರಿಕೆ ಒಡ್ಡುವ ರೀತಿ ಆಡಳಿತಾರೂಢ ಪಕ್ಷದವರ ಕಡೆಯಿಂದ ಯಾಕೆ ಬರುತ್ತೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.